Mandya ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಭರ್ಜರಿ ಪ್ರಚಾರ ಕಾರ್ಯವನ್ನು ಮಾಡಲಾಗ್ತಾ ಇದೆ. ವೀರಶೈವ ಲಿಂಗಾಯತ ಸಮುದಾಯದ ಮತಬೇಟೆಗಿಳಿದಿದ್ದಾರೆ ಕಾಂಗ್ರೆಸ್ಸಿಗರು. ಮಂಡ್ಯದ ಕನಕ ಭವನದಲ್ಲಿ ನಡೆದಂತ ಮುಖಂಡರ ಸಭೆ, ಸಚಿವ ಎಂಬಿ ಪಾಟೀಲ್ ನೇತೃತ್ವದಲ್ಲಿ ಈ ಒಂದು ವೀರಶೈವ ಲಿಂಗಾಯತರ ಸಭೆ ನಡೆದಿದೆ. ಸಭೆಯಲ್ಲಿ ಸಚಿವರಾದ ಎನ್ ಚಲುವರಾಯಸ್ವಾಮಿ, ಎಂಬಿ ಪಾಟೀಲ್, ಶಾಸಕ ರಮೇಶ್ ಬಂಡಿಸಿದ್ದೇಗೌಡ, ಮಾಜಿ ಶಾಸಕ ಎಂ ಶ್ರೀನಿವಾಸ್ ಕೂಡ ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ವೀರಶೈವ ಲಿಂಗಾಯತ ಹಲವು ಮುಖಂಡರು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. mandya ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಭರ್ಜರಿ ಪ್ರಚಾರವನ್ನ ಮಾಡಲಾಗ್ತಾ ಇದೆ. ಜಿದ್ದಿಗೆ ಬಿದ್ದಿದ್ದಾರೆ ನಾಯಕರುಗಳು, ಗೆಲ್ಲಿಸ್ಕೊಂಡು ಬರಲೇಬೇಕು ಅಂತ ಆ ನಿಟ್ಟಿನಲ್ಲಿ ಅನೇಕ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದಾರೆ. ವೀರಶೈವ ಲಿಂಗಾಯತ ಸಮುದಾಯದ ಮತಬೇಟೆಗಿಳಿದಿದ್ದಾರೆ ಕಾಂಗ್ರೆಸ್ನ ನಾಯಕರುಗಳು.
ಎಲ್ಲರೂ ಕೂಡ ಒಳಗಡೆ ಆಗಮಿಸಬೇಕು. ಹಾಗೂ
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು. ಬಹುದಿನಗಳಿಂದ ಮೈ ಮರೆದೆ.
ಇವತ್ತು ಮಂಡ್ಯದ ಲೋಕಸಭೆ ಚುನಾವಣೆ ಇಡೀ ರಾಜ್ಯದ ದೇಶದ ಗಮನವನ್ನು ಸೆಳೆದಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀ ಸ್ಟಾರ್ ಚಂದ್ರು ಅವರು ಓರ್ವ ಸರಳ ಸಜ್ಜನ ಕಾಯಕ ಜೀವಿಯವರು. ಅವರು ತಮ್ಮ ಕಾಯಕವನ್ನು ಮಾಡಿಕೊಂಡು ಜನರಿಗೆ ಸಹಾಯವನ್ನು ಮಾಡುವ ಮೂಲಕ ತಮ್ಮದೇ ಆದಂತ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯಾಕೆ ನಾನು ನೀರಾವರಿ ಸಚಿವನಾಗಿದ್ದಾಗೂ ಕೂಡ ಚಂದ್ರು ಅವ್ರನ್ನ ಗಮನಿಸಿದ್ದೀನಿ. ಅವರು ಉಳಿದ ಕಾಂಟ್ರಾಕ್ಟರ್ ತರ ಆಡಂಬರ ಆಗಲಿ, ಇನ್ನುಳಿದ ಒಂದು ದರ್ಪಣ ತೋರಿಸುವಂತ ವ್ಯಕ್ತಿಗಳಲ್ಲ ಇವತ್ತು. ಅವರು ತಾವು ಸಹಾಯ ಮಾಡಿ ಅನೇಕರಿಗೆ ತಮ್ಮ ಅಡಿಯಲ್ಲಿ ಕೆಲಸ ಮಾಡಿದವರಿಗೆ ಸಹಾಯ ಮಾಡ್ಕೊಂಡು ಬಂದಂಥವ್ರು. ಅವರಿಗೆ ಇಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು, ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, ಡಿ.ಕೆ. ಶಿವಕುಮಾರ್ ಅವರು ನಮ್ಮ ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ಹಾಗೂ ಚಲುವರಾಯಸ್ವಾಮಿ ಅವರು, ರಮೇಶ್ ಪಂಡೇಶಿದ್ದಗೌಡವರು ಎಲ್ಲರೂ ಕೂಡ ಸಹ ನಮ್ಮ ದರ್ಶನ್ ಪುಟ್ಟಣ್ಣಯ್ಯ ಅವರು ಎಲ್ಲರೂ ಕೂಡಿ ಇವತ್ತು ಸಹ ಅವ್ರನ್ನ ಅಭ್ಯರ್ಥಿಯಾಗಿ ಇವತ್ತು ಸಹ ಮಾಡಿದ್ದಾರೆ. ಇನ್ನೊಂದು ಕಡೆ ಜನತಾ ದಳದಿಂದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ. ಇವತ್ತೊಮ್ಮೆ ಗೊತ್ತಿದೆ, ವೀರಶೈವ ಲಿಂಗಾಯತ್ ಸಮಾಜ ನಮ್ಮ ಮಠಗಳ ಒಂದು ಕೊಡುಗೆ, ನಮ್ಮಲ್ಲಿರುವಂತಹ ಕಾಯಕ ಮತ್ತು ದಾಸೋಹ ತತ್ವದಲ್ಲಿ ನಾವು ಯಾವಾಗಲೂ ಕೂಡ ಇವನಾರವ ಇವನಾರವ ಇವನಾರ ಅಂತ ಇವ ನಮ್ಮ ಮನೆಯ ಮಗ ಅನ್ಸ್ರೆ ಅಂತ ಹೇಳಿ ಎಲ್ಲರ ಜೊತೆ ಇವತ್ತು ದಿವಸ ನಾವು ಕೂಡ್ಕೊಂಡು ಬಾಳಿದಂಥವ್ರು. ಚಲುವರಾಯ ಸ್ವಾಮಿ ಅವರು ಅದಕ್ಕೆ ಅದೇ ಒಂದು ತತ್ವ ಸಿದ್ಧಾಂತದಲ್ಲಿ, ಯಾಕಂದ್ರೆ ಅವರು ಸಿದ್ಧಗಂಗಾ ಮಠದಲ್ಲಿ ಶಿಕ್ಷಣವನ್ನು ಪಡೆದುಕೊಂಡಿದ್ದಾರೆ. ಅದೇ ತತ್ವದ ಮೇಲೆ ಇವತ್ತು ದಿವಸ ಇದೆಲ್ಲ ಕೂಡ ಲಿಂಗಾಯತ ಸಮುದಾಯದ ವೀರಶೈವ ಸಮಾಜದ ಎಲ್ಲರೂ ಕೂಡ ಹೇಳ್ತಿದ್ರು, ಚಲುವರಾಯ ಸ್ವಾಮಿ ಅವರು ನಮ್ಮನ್ನ ತಮ್ಮ ಸಮಾಜದ ವ್ಯಕ್ತಿಗಳಂತ ಹೇಳಿದ್ರು ನಮ್ಮನ್ನ.
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ ಅದು ಚಲುವರಾಯ ಸ್ವಾಮಿಯವರ ಹೋರಾಟದ ಒಂದು ದಿಕ್ಕಿನಲ್ಲಿ ನಡೀತು ಅನ್ನುವಂಥದ್ದು ನಿಮಗೆ ಅದು ಗೊತ್ತಿರಲಿ ಎನ್ನುವಂಥದ್ದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವತ್ತು ಅವರ ಪ್ರಯತ್ನ ಇಲ್ಲದೆ ಆಗಿದ್ರೆ ಅವರು ಅವರ ಜೊತೆಗೂಡಿ ಅವ್ರ ಜೊತೆಯಲ್ಲಿದ್ದಕ್ಕಂಥ ಸ್ನೇಹಿತರುಗಳೆಲ್ಲ ಸೇರಿ ಒಂದು ಪ್ರಯತ್ನ ಮಾಡದೇ ಇದ್ದಿದ್ರೆ ಇವತ್ತು ರಾಜ್ಯದಲ್ಲಿ ಬಿಜೆಪಿ ಮತ್ತೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗ್ಲಿಕ್ಕೆ ಯಾವುದೇ ಅವಕಾಶ ಇರಲಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ರಾಜಕಾರಣ ಬಂದಾಗ ಅತ್ಯಂತ ಸ್ಪಷ್ಟ ನೇರ ನಡೆನುಡಿಗಳಿಂದ ರಾಜಕಾರಣವನ್ನ ಮಾಡಿ ಲಿಂಗಾಯತ ಸಮಾಜದಲ್ಲಿ ಒಂದು ಆಶಾಕಿರಣ ಆಗಿರ್ತಕ್ಕಂಥ, ರಾಜ್ಯದ ಮುಂದಿನ ನಾಯಕರಾಗಿರ್ತಕ್ಕಂಥ MB Patil ಸಾಹೇಬರು ಈ ರಾಜ್ಯದ ದಿಕ್ಕನ್ನ, ರಾಜ್ಯದ ಒಂದು ಮುಖಂಡತ್ವವನ್ನು ವಹಿಸಿಕೊಂಡು ದೃಢತೆಯಿಂದ, ತಂದೆ ಆದಂಥ ಶ್ರಮದಿಂದ ಇಡೀ ರಾಜ್ಯಾದ್ಯಂತ ನಿಮಗೋಸ್ಕರ ಹಗಲಿರುಳು ದುಡಿತಾ ಇರ್ತಕ್ಕಂಥ ಒಬ್ಬ ಮುಖಂಡರು ಯಾರು ಇದ್ರೆ ಅದು MB Patil ಸಾಹೇಬರು ಅಂತ ತಮ್ಮ ಹತ್ರ.
ಇಡೀ ದೇಶದಲ್ಲಿ ಒಂದು ಸವಾಲನ್ನು ಎದುರಿಸ್ತಾ ಇದೆ, ರಾಜ್ಯದಲ್ಲಿ ಇನ್ನೊಂಥರ ಸವಾಲನ್ನು ಎದುರಿಸ್ತಾ ಇದೆ. ಅದೆಲ್ಲವನ್ನು ಮೀರಿದಂಥದ್ದು mandya ಲೋಕಸಭಾ ಕ್ಷೇತ್ರದ ಚುನಾವಣೆ. ಇವತ್ತು ಕಾಂಗ್ರೆಸ್ಸು ಮತ್ತು NDA ಅಭ್ಯರ್ಥಿ, ಜನತಾದಳ ಮತ್ತು ಬಿಜೆಪಿಯ ಮಿತ್ರ ಪಕ್ಷದ ಅಭ್ಯರ್ಥಿ ಕುಮಾರಸ್ವಾಮಿಯವರು. ಈ ಜಿಲ್ಲೆ ಸ್ವತಂತ್ರ ನಂತರ ಯಾರೂ ಸಹ ನಮಗೆ ಹೋಲಿಕೆಯನ್ನ ಮಾಡ್ಕೊಳ್ಳೋ ಪರಿಸ್ಥಿತಿ ರಾಜ್ಯದಲ್ಲಿ ಇಲ್ಲಿವರೆಗೆ ಬಂದಿಲ್ಲ.